ನಮಸ್ಕಾರ ಸ್ನೇಹಿತರೆ, ರಾಜ್ಯದಾದ್ಯಂತಹ ಅಷ್ಟೇ ಅಲ್ಲ, ಇಡೀ ದೇಶದಾದ್ಯಂತಹ ಎಲ್ಲ ರೈತರಿಗೂ ಕೂಡ ಭರ್ಜರಿ ಗುಡ್ ನ್ಯೂಸ್ ಅಂತ ಹೇಳ್ಬೋದು. ಹೌದು ಸ್ನೇಹಿತರೆ, ತಮ್ಮಲ್ಲಿ ನೋಡಿದ್ಮೇಲೆ ನಿಮ್ಗೆ ಗೊತ್ತಾಗಿರತ್ತೆ, PM ಕಿಸಾನ್ ಇಪ್ಪತ್ತನೇ ಕಂತಿನ ಹಣ ಟ್ವೆಂಟೀನ್ತ್ ಇನ್ಸ್ಟಾಲ್ಮೆಂಟ್ ನಿಮಗೆ ಜಮಾ ಆಗ್ತಾ ಇರ್ತಕ್ಕಂಥದ್ದು. ಹೌದು ಸ್ನೇಹಿತರೆ, ಸುಮಾರು ಒಂಬತ್ತು ಕೋಟಿಗಿಂತ ಹೆಚ್ಚಿನ ಫಲಾನುಭವಿಗಳಿದಿರಿ, ಒಂಬತ್ತು ಕೋಟಿ ಇಪ್ಪತ್ತೆರಡು ಲಕ್ಷಕ್ಕಿಂತ ಹೆಚ್ಚಿನ ಫಲಾನುಭವಿಗಳಿದ್ರಿ. ಸೊ ನಿಮ್ಮೆಲ್ಲರ ಖಾತೆಗೆ ಎರಡು ಇಪ್ಪತ್ತು ಸಾವಿರ ಕೋಟಿ ಹಣ ರಿಲೀಸ್ ಆಗ್ತಾ ಇರತ್ತೆ. ಸುಮಾರು ನಾಲ್ಕು ತಿಂಗಳಿಗೊಮ್ಮೆ ಎರಡು ಸಾವಿರ, ಸುಮಾರು ವಾರ್ಷಿಕವಾಗಿ ಆರು ಸಾವಿರ ನಿಮ್ಮ ಖಾತೆಗಳಿಗೆ ಈ ಒಂದು ಯೋಜನೆಯ ಮುಖಾಂತರ ಹಣ ಜಮಾ ಆಗ್ತಾ ಬಂದು ಇಪ್ಪತ್ತನೇ ಕಂತಿನ ಹಣದವರೆಗೂ ಯಾವುದೇ ಪ್ರಾಬ್ಲಮ್ ಇಲ್ಲದೆ ಈಗ ಸತತವಾಗಿ ಹತ್ತೊಂಬತ್ತನೇ ಕಂತಿನ ಹಣ ಕೂಡ ಜಮಾ ಆಗಿ ಕ್ಲಿಯರ್ ಆಗಿದೆ. ಈಗ ಇಪ್ಪತ್ತನೇ ಕಂತಿನ ಹಣ ಕೂಡ ಜಮಾ ಆಗ್ತಕ್ಕಂತಹ ಸಮಯ ಬಂದಿದೆ ಅಂತ ಹೇಳ್ಬೋದು. ಹಾಗಾದ್ರೆ ಬನ್ನಿ, ಈ ಒಂದು PM ಕಿಸಾನ್ ಇಪ್ಪತ್ತನೇ ಕಂತಿನ ಹಣ ಯಾವಾಗ ಜಮಾ ಆಗತ್ತೆ, ಯಾವ ದಿನಾಂಕದಂದು ಜಮಾ ಆಗತ್ತೆ, ಅದೇ ರೀತಿಯಾಗಿ ಜಮಾ ಆಗ್ಬೇಕಂದ್ರೆ ನಾವ್ ಏನ್ ಮಾಡ್ಬೇಕು? ಬರೀ ಜಮಾ ಆಗತ್ತ ಅಂದ್ರೆ ಬರೀ ಅಪ್ಲಿಕೇಶನ್ ಹಾಕಿದ್ರೆಲ್ಲ ಅಷ್ಟೇ ಅಲ್ಲ, ಇಲ್ಲಿ ಒಂದು ಕೆಲಸ ಕೂಡ ಕೇಂದ್ರ ಸರ್ಕಾರ ಹೇಳಿದೆ, ಅದನ್ನ ನೀವು ಮಾಡಿದ್ದೆ ಆದ್ರೆ ಮಾತ್ರ ಈ ಒಂದು ರೈತರಿಗೆ ಹಣ ಜಮಾ ಆಗತ್ತೆ ಅಂತ ಹೇಳಿದ್ದಾರೆ. ಎಕ್ಸಾಂಪಲ್ ನಿಮ್ಗೆ ಒಂದ್ ಹೇಳ್ತೀನಿ ಈ ವಿಷಯ, ಹತ್ತೊಂಬತ್ತನೇ ಕಂತಿನಲ್ಲಾಗಿರ್ಲಿ ಹದಿನೆಂಟನೇ ಕಂತಿನಲ್ಲಾಗಿರ್ಲಿ ಆ ವಿಷಯವನ್ನ ನಾನು ಹೇಳಿದ್ದೆ. ಆ ಬಹಳಷ್ಟು ಈಗ ಸುಮಾರು ಹನ್ನೊಂದು ಕೋಟಿ ಫಲಾನುಭವಿಗಳಿದಾರ ಅಂತ ಅನ್ಕೊಳ್ಳಿ, ಅದರ ಪೈಕಿ ಒಂಬತ್ತು ಕೋಟಿ ಫಲಾನುಭವಿಗಳಿಗೆ ಹಣ ಜಮಾ ಆಗೋದಾಗಿರ್ಲಿ ಅಥವಾ ಎಂಟು ಕೋಟಿ ಫಲಾನುಭವಿಗಳಿಗೆ ಹಣ ಜಮಾ ಆಗೋದಾಗಿರ್ಲಿ, ಈ ರೀತಿಯಾಗಿದೆ. ಯಾಕಂದ್ರೆ ಉಳಿದವರು ಆ ಹೇಳ್ತಕ್ಕಂತಹ ಕೇಂದ್ರ ಸರ್ಕಾರ ಹೇಳ್ತಕ್ಕಂತಹ ಕೆಲಸ ಮಾಡಿಲ್ಲ, ಡಾಕ್ಯುಮೆಂಟ್ ಸರಿಯಾಗಿ ಇಟ್ಕೊಂಡಿಲ್ಲ, ಅದಕ್ಕೋಸ್ಕರ ಹಣ ಜಮಾ ಆಗಿರ್ಲಿಲ್ಲ. ನೀವೇನಾದ್ರೂ ಒಂದು ಸಾರಿ ಕೆಲಸ ಮಾಡ್ಕೊಂಡ್ರೆ ಪ್ರತಿ ಯಾವ ಒಂದು ಕಂತು ಬರ್ತದೆ ನೋಡಿ ನಾಲ್ಕು ತಿಂಗಳಿಗೊಮ್ಮೆ, ಅವಾಗ ಸತತವಾಗಿ ನೀವೇನು ಮಾಡ್ಕೊಳ್ಳುವಂತ ಅವಶ್ಯಕತೆ ಇಲ್ಲ. ಡೆಫಿನೆಟ್ಲಿ ನಿಮ್ಮ ಖಾತೆಗಳಿಗೆ ಯಾವುದೇ ತೊಂದರೆ ಇಲ್ಲದೆ ಹಣ ಬಂದು ಜಮಾ ಆಗಿರತ್ತೆ. ತದನಂತರ ನೀವು ವಿಡ್ರಾಲ್ ಮಾಡ್ಕೊಳ್ಳೋದಷ್ಟೇ ನಿಮ್ ಕೆಲಸ. ಅದಕ್ಕೋಸ್ಕರ ವಿಡಿಯೋನ ಕೊನೆವರೆಗೂ ವಾಚ್ ಮಾಡಿ, ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಬಹಳ ಮುಖ್ಯವಾದ ಮಾಹಿತಿ, ಆದಷ್ಟು ಕೊನೆವರೆಗೂ ವಾಚ್ ಮಾಡಿ. ಈಗ ನಾವು ನೇರವಾಗಿ ಮಾಹಿತಿಯನ್ನ ತಿಳಿಸ್ತಾ ಇರ್ತೀವಿ. ಈಗ ನೋಡಿ ವೀಕ್ಷಕರೇ, ಈ ಒಂದು PM ಕಿಸಾನ್ ಯೋಜನೆಯಲ್ಲಿ ಬಹಳಷ್ಟು ಫಲಾನುಭವಿಗಳಿಗೆ ಆ ಡಾಕ್ಯುಮೆಂಟ್ಸ್ ವೆರಿಫಿಕೇಶನ್ ಮಾಡ್ತಾನೆ ಇರ್ತಾರೆ. ಯಾಕಂದ್ರೆ PM ಕಿಸಾನ್ ಬಹಳಷ್ಟು ಫಲಾನುಭವಿಗಳಿಗೆ ಹೋಗ್ತಕ್ಕಂತಹ ಯೋಜನೆ ಆಗಿದೆ, ಯಾವುದೇ ತೊಂದರೆ ಇಲ್ಲದೆ ಜಮಾ ಆಗತ್ತೆ ಅದಕ್ಕೆ. ಆದ್ರೆ ಬಹಳಷ್ಟು ಫಲಾನುಭವಿಗಳು ಪಹಣಿಗೆ ಆಧಾರ್ ಕಾರ್ಡ್ ಲಿಂಕ್ ಮಾಡಿಸ್ಕೊಂಡಿಲ್ಲ. ಬರೀ PM ಕಿಸಾನ್ ಆಗಿರ್ಲಿ, ಬರ ಪರಿಹಾರ, ಬೆಳೆ ಪರಿಹಾರ, ಇನ್ನಿತರ ರೈತರಿಗೆ ಸಂಬಂಧಪಟ್ಟಂತಹ ಯೋಜನೆಗಳನ್ನ ಪಡ್ಕೊಳ್ಳಿಕ್ ಪಹಣಿಗೆ ಆಧಾರ್ ಕಾರ್ಡ್ ಲಿಂಕ್ ಮಾಡಿಸ್ಕೊಳ್ಬೇಡಿ. ನಿಮ್ಮ ಆಸ್ತಿ ಪಾಸ್ತಿಗಳನ್ನ ನಿಮ್ಮ ಹೆಸರ್ಲೇನೆ ಉಳಿಸ್ಕೊಳ್ಳಿಕ್ಕೆ, ಅದನ್ನ ಪ್ರೊಟೆಕ್ಟ್ ಮಾಡ್ಕೊಳ್ಳಿಕ್ಕೆ ನಿಮ್ಮ ಪಹಣಿಗೆ ಆಧಾರ್ ಕಾರ್ಡ್ ಲಿಂಕ್ ಮಾಡಿಸ್ಕೊಳ್ಳೋದು ಅತಿ ಅವಶ್ಯಕ. ಇದು ಬರೀ ಕೇಂದ್ರ ಸರ್ಕಾರ ಹೇಳ್ತಾ ಇಲ್ಲ, ಪಹಣಿಗೆ ಆಧಾರ್ ಕಾರ್ಡ್ ಲಿಂಕ್ ಮಾಡಿಸ್ಕೊಳ್ಳೋದು ನಮ್ಮ ರಾಜ್ಯ ಸರ್ಕಾರವು ಕೂಡ ಹೇಳ್ತಾ ಇದೆ. ಕಂದಾಯ ಇಲಾಖೆ ಸಚಿವರಾದಂತಹ ಕೃಷ್ಣೇ ಬೈರೇಗೌಡ ಅವರು ಕೂಡ ಇದನ್ನ ತಿಳಿಸ್ತಾ ಇದ್ದಾರೆ. ಯಾಕಪ್ಪ ಅಂದ್ರೆ ಪಹಣಿಗೆ ಆಧಾರ್ ಕಾರ್ಡ್ ಲಿಂಕ್ ಮಾಡಿಸ್ಲಿಲ್ಲಪ್ಪ ಅಂದ್ರೆ ಇನ್ಯಾವನ ಬಂದು ನಿಮ್ಮ ಆಸ್ತಿ ಪಾಸ್ತಿಗನ್ನ ನಂದಿದೆ ಅಂತ ಕುಣ್ತಾನೆ, ಆ ಆಸ್ತಿ ಪಾಸ್ತಿಗನ್ನ ಇನ್ಯಾವನೋ ಮಾರ್ಕೊಂಡು ಲಪಟಾಯಿಸ್ಕೊಂಡು ಹೋಗ್ತಾರೆ. ನಿಮ್ಮ ಆಸ್ತಿ ಪಾಸ್ತಿಗಳಿಗೆ ನೀವೇ ಕಳ್ಕೊಂಡು ಆ ನೀವೇ ಕೋರ್ಟು ಕಚೇರಿ ಅಂತ ಅಲ್ದಾಡುವಂತಹ ಪರಿಸ್ಥಿತಿ ಬರಬಾರ್ದಪ್ಪ ಅಂತ ಹೇಳ್ಬಿಟ್ಟು ನಾನು ತಿಳಿಸ್ತಾ ಇದ್ದೀನಿ. ಆ ಒಂದು ಕೇಂದ್ರ ಸರ್ಕಾರ ಬಹಳ ಸ್ಪಷ್ಟವಾಗಿ ತಿಳಿಸಿದೆ. ಅಷ್ಟೇ ಅಲ್ಲ, ರಾಜ್ಯ ಸರ್ಕಾರವು ಕೂಡ ನಿಮಗೆ ತಿಳಿಸಿದೆ.
ಪಹಣಿಗೆ ಆಧಾರ್ ಕಾರ್ಡ್ ಲಿಂಕ್ ಮಾಡಿಸ್ಕೊಳ್ಳೋದು ಬಹಳ ಇಂಪಾರ್ಟೆಂಟ್, ಮುಖ್ಯವಾಗಿರ್ತಕ್ಕಂಥದ್ದು. ಈಗಾಗಲೇ ಬಹಳಷ್ಟು ಕಡೆ ಪ್ರಕರಣಗಳು ದಾಖಲೆ ಆಗಿದ್ದಾವೆ. ದೇಶದಾದ್ಯಂತ ಅಷ್ಟೇ ಅಲ್ಲ, ನಮ್ಮ ರಾಜ್ಯದಲ್ಲಿ ಕೂಡ ಎಷ್ಟು ಬಹಳಷ್ಟು ಕಡೆ ದಾಖಲೆ ಆಗಿದ್ದಾವೆ ಪ್ರಕರಣಗಳು. ಆ ಯಾಕಂದ್ರೆ ತಮ್ಮ ಆಸ್ತಿ ಪಾಸ್ತಿಗಳನ್ನ ಪಳ್ಕೊ ಕಳ್ಕೊಂಡು ತಾವೇ ಕೋರ್ಟು ಕಚೇರಿ ಅಂತ ಅಲ್ದಾಡ್ತಿಕ್ಕಂತ ಅಲ್ದಾಡ್ತಕ್ಕಂತಹ ರೈತರು ಬಹಳಷ್ಟು ಕಡೆ ಸಿಗ್ತಾರೆ. ನಾವೇ ಖುದ್ದಾಗಿ ನೋಡಿದೀವಿ. ಆ, ಅಂತಹ ಪರಿಸ್ಥಿತಿ ನಿಮಗೂ ಕೂಡ ಬರಬಾರ್ದಲ್ವಾ? ಅದಕ್ಕೆ ಪಹಣಿಗೆ ಆಧಾರ್ ಕಾರ್ಡ್ ಲಿಂಕ್ ಮಾಡಿಸ್ಕೊಳ್ಳಿ. ಎಲ್ಲಿ ಹೋಗಿ ಮಾಡಿಸ್ಕೊಳ್ಬೇಕು, ಡಾಕ್ಯುಮೆಂಟ್ಸ್ ಏನ್ ಬೇಕು ಅನ್ನುವಂಥದ್ದನ್ನ ಹೇಳ್ತೀನಿ. ಆ, ಇನ್ನು ಈ ಒಂದು ಕೆಲಸ ಮಾಡಿದ್ರೆ ಸಾಕು, ನಿಮಗೆ ಪಿ ಎಂ ಕಿಸಾನ್ ಯೋಜನೆ ಜಮಾ ಆಗತ್ತೆ, ಯಾವುದೇ ತೊಂದರೆ ಇಲ್ಲದೆ ಪಹಣಿಗೆ ಆಧಾರ್ ಕಾರ್ಡ್ ಲಿಂಕ್ ಮಾಡಿಸೋದೆ. ಇನ್ನು ಇದಷ್ಟೇ ಅಲ್ಲ, ಬರ ಪರಿಹಾರ, ಬೆಳೆ ಪರಿಹಾರ, ಇನ್ನು ಇನ್ಸೂರೆನ್ಸ್ ಮೇಲೆ ನಿಮ್ಗೆ ಹಣ ಜಮಾ ಜಮಾ ಆಗ್ತಾ ಇರತ್ತೆ ಬೆಳೆ ಇದ್ರ ಮೇಲೆ. ಆ P M Kisan, P M Fasal Bima ಯೋಜನೆ, ಈ ರೀತಿ ಸಾಕಷ್ಟು ಯೋಜನೆಗಳಿದಾವೆ. ಅದಕ್ಕೋಸ್ಕರ ಪ್ರತಿಯೊಬ್ಬರು ರೈತರು ಪ್ರತಿಯೊಂದು ಯೋಜನೆಗಳನ್ನ ಮಿಸ್ ಮಾಡ್ಕೊಳ್ಬೇಡಿ. ಮೊದಲು ಅದಕ್ಕೆ ಹೇಳ್ತಾ ಇದ್ದೀನಿ, ಡಾಕ್ಯುಮೆಂಟ್ಸ್ ಗಳನ್ನ ಕ್ಲಿಯರ್ ಇಟ್ಕೊಳ್ಳಿ. ಇನ್ನು ಪಹಣಿಗೆ ಆಧಾರ್ ಕಾರ್ಡ್ ಅನ್ನ ಲಿಂಕ್ ಮಾಡಿಸ್ಕೊಳ್ಬೇಕಂದ್ರೆ ನೀವು ಏನ್ ಮಾಡ್ಬೇಕಂದ್ರೆ, ನಿಮ್ಮ ಆ ತಾಲೂಕಿನಲ್ಲಿ ಗ್ರಾಮ ಪಂಚಾಯತಿ ಇರತ್ತೆ. ಗ್ರಾಮ ಪಂಚಾಯತಿಗೆ ಹೋಗಿ ಗ್ರಾಮ ಲೆಕ್ಕಾಧಿಕಾರಿಗಳ ಹತ್ರ ಹೋಗ್ಬೇಕು. ಅಲ್ಲಿ ಹೋಗಿ ನಿಮ್ಮ ಡಾಕ್ಯುಮೆಂಟ್ಸ್ ಗಳನ್ನ ಕೊಡ್ಬೇಕಾಗತ್ತೆ. ಒಂದು ಪಹಣಿ, ಒಂದು ಆಧಾರ್ ಕಾರ್ಡ್, ಒಂದು ಆ, ನಿಮ್ಮ ಮೊಬೈಲ್ ಸಂಖ್ಯೆಯನ್ನ ಕೊಡ್ಬೇಕು, ಒಂದು ಆ, ಎರಡು ಪಾಸ್ಪೋರ್ಟ್ ಸೈಜ್ ಫೋಟೋ ಕೊಡ್ಬೇಕು. ಇಷ್ಟು ಕೊಟ್ಟೋದ್ರೆ ನಿಮ್ಮ ಪಹಣಿಗೆ ಆಧಾರ್ ಕಾರ್ಡ್ ಲಿಂಕ್ ಮಾಡಿಸಿ ಕೊಡ್ತಾರೆ. ಹೋಗಿ ಒಂದ್ಸಾರಿ ಭೇಟಿ ನೀಡಿ. ಯಾರ್ಯಾರು ಪಹಣಿಗೆ ಆಧಾರ್ ಕಾರ್ಡ್ ಲಿಂಕ್ ಅನ್ನ ಮಾಡಿಸ್ಕೊಂಡಿಲ್ಲ, ಅದನ್ನ ಮುಖ್ಯವಾಗಿ ಲಿಂಕ್ ಮಾಡಿಸ್ಕೊಳ್ಳಿ. ನೋಡಿ, ಇದ್ರ ಬಗ್ಗೆ ಇಷ್ಟು ಅಪ್ಡೇಟ್ ಇತ್ತು. ಇನ್ನು ಪಿ ಎಂ ಕಿಸಾನ್ ಯೋಜನೆ ಹಣ ಯಾವಾಗ ಜಮಾ ಆಗತ್ತೆ? ಪಿ ಎಂ ಕಿಸಾನ್ ಯೋಜನೆ ಹಣ ಇದೇ ದಿನಾಂಕ ಅಂತ ಹೇಳ್ಬಿಟ್ಟು ಫಿಕ್ಸ್ ಮಾಡಿಲ್ಲ. ಇದೇ ಜೂನ್ ಆ ಹದಿನೈದನೇ ತಾರೀಕು ಒಳಗಾಗಿ ಜಮಾ ಆಗ್ತಕ್ಕ ಆಗ್ತಕ್ಕಂಥದ್ದು ಅನ್ನುವಂತಹ ಮಾಹಿತಿ ಸಿಕ್ಕಿರ್ತಕ್ಕಂಥದ್ದು. ಸೊ ಕನ್ಫರ್ಮ್ ಆದ್ಮೇಲೆ ನಾನು ನಿಮಗೆ ಮತ್ತೊಂದು ವಿಡಿಯೋದಲ್ಲಿ ತಿಳಿಸ್ತೀನಿ, ಯಾರು ಕೂಡ ತಲೆ ಕೆಡಿಸ್ಕೊಳ್ಬೇಡಿ. ಇದೇ ಜೂನ್ ಹದಿನೈದನೇ ತಾರೀಕು ಒಳಗಾಗಿ ಒಟ್ಟಾರೆಯಾಗಿ ಜೂನ್ ತಿಂಗಳಲ್ಲಿ ನಿಮ್ಮ ಖಾತೆಗಳಿಗೆ ಜಮಾ ಆಗತ್ತೆ ಅಂತ ಹೇಳ್ಬೋದು, ಓಕೆನಾ? ಸೊ ನೋಡಿ, ಇದ್ರ ಬಗ್ಗೆ ಸಂಪೂರ್ಣವಾದ ಮಾಹಿತಿ ತಿಳಿಸಬೇಕಾಗಿತ್ತು, ತಿಳಿಸಿದೀನಿ. ಅರ್ಥ ಆಗಿದೆ ಅಂತ ಅನ್ಕೊಳ್ತೀನಿ. ಅರ್ಥ ಆಗಿದ್ರೆ ನೆಕ್ಸ್ಟ್ ಮಾಹಿತಿ ಒಂದಿಗೆ ಸಿಗೋಣ. ಅಲ್ಲಿ ತನಕ ಬಾಯ್ ಬಿಡಿ ಫ್ರೆಂಡ್ಸ್.